ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ವೈಜ್ಞಾನಿಕ ತಳಹದಿಯ ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ. ಪ್ರತಿ ತಿಂಗಳು ನಾವು ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೀವಿ. ಇವಾಗ ನಾವು ಎರಡು ಸಾವಿರದ ಇಪ್ಪತ್ತೈದನ್ನು ಮುಕ್ತಾಯ ಮಾಡಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲ ಇಡ್ ಇಡ್ತಕ್ಕಂಥ ತರುಣದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವರ್ಷ ಭವಿಷ್ಯ ಯಾವ ಥರ ಇದೆ? ಆ್ಯಕ್ಚುಲಿ ನಮಗೆ ವರ್ಷ ಭವಿಷ್ಯ ಬಂದು ಉಗಾದಿಯಿಂದ ಸ್ಟಾರ್ಟ್ ಆಗುತ್ತೆ. ಉಗಾದಿಯಿಂದ ಉಗಾದಿಗೆ ನಮಗೆ ವರ್ಷ ಭವಿಷ್ಯ ಸ್ಟಾರ್ಟ್ ಆಗುತ್ತೆ. ಆದರೆ ನಾವು ಕ್ಯಾಲೆಂಡ್ರನ್ನು ಜನವರಿಯಿಂದ ಡಿಸೆಂಬರ್ಗೆ ಕ್ಲೋಸ್ ಮಾಡ್ತಾ ಇರೋದ್ರಿಂದ ಸೊ ಜನವರಿಯಿಂದ ಡಿಸೆಂಬರ್ಗೆ ಗ್ರಹಗಳು ಏನೇನು ಫಲ ಕೊಡ್ತಾ ಇದ್ದಾವೆ, ಯಾವ ರಾಶಿಯಲ್ಲಿ ಯಾವ ಥರ ಇದೆ. ಯೂಶಲಿ ವರ್ಷ ಭವಿಷ್ಯ ಮಾಡುವಾಗ ಮೇಜರ್ ಆಗಿ ಮಂದಗ್ರಹಗಳನ್ನು ನಾವು ಕ್ಯಾಲ್ಕುಲೇಷನಲ್ಲಿ ತಗೊಳ್ತೀವಿ. ಮಂದಗ್ರಹಗಳಂದರೆ ಶನಿ ಭಗವಾನರು, ರಾಹು ಭಗವಾನರು, ಕೇತು ಭಗವಾನರು, ಹಾಗೆ ಗುರು ಭಗವಾನರು. ಈ ಗ್ರಹಗಳು ನಿಧಾನಕ್ಕೆ ಚಲನೆ ಮಾಡ್ತಾ ಇರೋದ್ರಿಂದ ಈ ಗ್ರಹಗಳ ಆಧಾರದ ಮೇಲೆ ಯಾವ್ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡಬೇಕಾಗತ್ತೆ. ಉಳಿದಂಥ ಗ್ರಹಗಳು ಶೀಘ್ರವಾಗಿ ಮೂವ್ ಆಗೋದ್ರಿಂದ ಅದನ್ನು ವರ್ಷ ಭವಿಷ್ಯದಲ್ಲಿ ಇನ್ಕ್ಲೂಡ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ಎರಡು ಸಾವಿರದ ಇಪ್ಪತ್ತರ ಆರರಲ್ಲಿ ಮೇಜರ್ ಆಗಿ ಪ್ಲಾನೆಟರಿ ಶಿಫ್ಟ್ ಅನ್ನೋದು ಯಾವ ಥರ ಇದೆ, ಟ್ರಾನ್ಸಿಷನ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಯಥಾಸ್ಥಿತಿ ಅವರು ಎರಡು ಸಾವಿರದ ಇಪ್ಪತ್ತಾರರ ಪೂರ್ತಿಯಾಗಿ ಮೀನ ರಾಶಿಯಲ್ಲಿದ್ದಾರೆ. ಆದರೆ ಜುಲೈ ಇಪ್ಪತ್ತೇಳನೇ ತಾರೀಕು ನೂರ ಮೂವತ್ತೆಂಟು ದಿನಗಳ ಕಾಲ ವಕ್ರವಾಗಿ ಜರ್ನಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಡಿಸೆಂಬರ್ ಹನ್ನೊಂದನೇ ತಾರೀಕುವರೆಗೂ ಅವರು ವಕ್ರವಾಗಿದ್ದು ಆಮೇಲೆ ರುಜುಗತಿಗೆ ಬರ್ತಾರೆ. ಗುರು ಭಗವಾನರು ಮೇಜರ್ ಆಗಿ ಸಾಕಷ್ಟು ಗ್ರಹಗಳ ಒಂದು ಪರಿಧಿಯಲ್ಲಿ ಸಾಕಷ್ಟು ರಾಶಿಗಳನ್ನು ಬದಲಾವಣೆ ಮಾಡ್ತಾರೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೂರು ರಾಶಿಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಜೂನ್ ಎರಡನೇ ತಾರೀಕುವರೆಗೂ ಮಿಥುನ್ ರಾಶಿಯಲ್ಲಿದ್ದು, ತದನಂತರ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಕರ್ಕಾಟಕ ರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಉಚ್ಚರಾಗಿರ್ತಾರೆ. ಆನಂತರ ಮೂವತ್ತು ಒಂದು ಅಕ್ಟೋಬರಿಂದ ಸಿಂಹರಾಶಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ರಾಹುಕೇತುಗಳು ಯಥಾಸ್ಥಿತಿ ಕಾಯ್ದುಕೊಂಡಿದ್ದು ಕುಂಭರಾಶಿಯಲ್ಲಿ ಡಿಸೆಂಬರ್ ಐದನೇ ತಾರೀಕುವರೆಗೂ ರಾಹು ಭಗವಾನರಿದ್ದರೆ, ಸಿಂಹರಾಶಿಯಲ್ಲಿ ಕೇತು ಭಗವಾನರು ಡಿಸೆಂಬರ್ ಐದನೇ ತಾರೀಕುವರೆಗೂ ಇದ್ದಾರೆ. ಇದು ಗ್ರಹಗಳ ಒಂದು ಮೂಮೆಂಟು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಗೆ ಯಾವ ಥರ ಫಲಾಫಲಗಳಿರೋದು ನೋಡೋಣ ಬನ್ನಿ.
ಮೊದಲನೇದಾಗಿ ನಿಮಗೆ ಗುರು ಭಗವಾನರು ಜೂನ್ ಎರಡನೇ ತಾರೀಕು ನಂತರ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಇದ್ದಾರೆ. ಜೂನ್ ಎರಡನೇ ತಾರೀಕುವರೆಗೂ ಸ್ವಲ್ಪ ಮಂದಗತಿಯಲ್ಲಿ ಹೋಗ್ತಾ ಇದೆ ನಿಮ್ಮ ಕೆಲಸ ಕಾರ್ಯಗಳು. ಅಷ್ಟಮದಲ್ಲಿ ಗುರು ಇರೋದ್ರಿಂದ ಕೆಲವು ನಷ್ಟಗಳಾಗಿದೆ, ತೊಂದರೆಗಳಾಗಿದೆ. ಸುಖದ ಭಾವದಲ್ಲಿ ರಾಹು ಇರೋದ್ರಿಂದ ಸುಖವಾಗಿರ್ಲಿಕ್ಕಾಗಲಿಲ್ಲ. ನೀವು ನೀವು ಧೈರ್ಯವಂತರಾಗಿದ್ದರೂ ಕೂಡ, ಛಲವಾದಿಗಳಾಗಿದ್ದರೂ ಕೂಡ ರಾಹು ನಿಮ್ಮನ್ನು ಮುಂದಕ್ಕೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಪಂಚಮದಲ್ಲಿ ಶನಿ ಭಗವಾನರು ಕೂತ್ಕೊಂಡಿರೋದ್ರಿಂದ ಇಲ್ಲಿ ಶುಭ ಕಾರ್ಯಗಳು ಕೂಡ ಅಡ್ಡಿ ಆ ಅಡಚಣೆಗಳು ಬರ್ತಾ ಇದೆ. ಶನಿ ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ರೆಗ್ಯುಲರ್ ಆಗಿ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗೆ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಪ್ಲಸ್ ರಾಹು ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ಬೆಡ್ರೂಮಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಇದ್ಲು ಮತ್ತು ರಾಕ್ ಸಾಲ್ಟ್ ಇಡಿ. ರಾಹು ಭಗವಾನರನ್ನು ಒಲಿಸ್ಕೋಬೇಕಂದ್ರೆ ಅದರ ದೇವಿ ಆರಾಧನೆ ಮಾಡಿ, ದೇವಿ ಸ್ತೋತ್ರಗಳನ್ನು ಪಠನೆ ಮಾಡಿ. ಆದಿ ಶಂಕರಾಚಾರ್ಯರು ಮಹಾನ್ ಭಾವರು ನಮ್ಗೆ ಬೇಕಾದಷ್ಟು ದೇವಿ ಸ್ತೋತ್ರಗಳನ್ನು ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಸ್ತೋತ್ರ ತಗೊಂಡು ಡೈಲಿ ಓದ್ಕೊಳ್ಳಿ. ಇನ್ನು ಉಳಿದಂಗೆ ಕರ್ಮಸ್ಥಾನದಲ್ಲಿರ್ತಕ್ಕಂಥ ಕೇತು ಭಗವಾನರು ಉದ್ಯೋಗದಲ್ಲಿ ಕೂಡ ಅಂಥ ಪ್ರಗತಿಯನ್ನು ತೋರಿಸ್ತಾ ಇಲ್ಲ. ಪ್ರಯತ್ನದ ಮುಖಾಂತರ ಉದ್ಯೋಗಗಳನ್ನು ಪಡ್ಕೊಳ್ಳೋದಕ್ಕೆ, ಇರೋ ಉದ್ಯೋಗಗಳನ್ನು ಉಳಿಸ್ಕೊಳ್ಳೋದಕ್ಕೆ ಶ್ರಮೆ ಬೇಕು, ಪೇಷನ್ಸ್ ಬೇಕು ಈ ವರ್ಷ ನಿಮಗೆ. ಗುರು ಭಗವಾನರು ಮಾತ್ರ ಜೂನ್ ಎರಡನೇ ತಾರೀಕಿಂದ ನಿಮಗೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ರಿಸಲ್ಟ್ಸನ್ನು ಕೊಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಪೆಂಡಿಂಗ್ ಇಟ್ಕೊಂಡಿದ್ರು, ಎರಡು ಸಾವಿರದ ಇಪ್ಪತ್ತಾರು ಫಸ್ಟ್ ಹಾಫಲ್ಲಿ ಏನು ಪೆಂಡಿಂಗ್ ಇಟ್ಕೊಂಡಿದ್ರು, ಆ ಕೆಲಸಗಳೆಲ್ಲ ಕೂಡ ನೀವು ಮುಕ್ತಾಯ ಮಾಡ್ಕೊಳ್ಳೋಕ್ಕಾಗತ್ತೆ. ಆಲ್ ಆಫ್ ಸಡನ್ ಶುಭ ಸು ಶುಭ ಸೂಚನೆಗಳು ಬರುತ್ತೆ, ಒಳ್ಳೆ ಕನಸುಗಳು ಬರುತ್ತೆ. ಕೆಲಸ ಕಾರ್ಯಗಳನ್ನು ಪೂರ್ಣ ಮಾಡಿಕೊಳ್ಳಿ. ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಮತ್ತು ನಿಮಗೆ ಅಕ್ಟೋಬರ್ ತರ್ಟಿ ಫಸ್ಟ್ ಆದಮೇಲೆ ಅಗೈನ್ you lose ಗುರುಬಲ. ಸೊ ಅದರಿಂದ ಕಂಟಿನ್ಯೂಸ್ ಆಗಿ ಗುರುಗಳ ಆರಾಧನೆ ಮಾಡ್ತಾ ಬನ್ನಿ, ಗುರು ಜಪ ಮಾಡ್ತಾ ಬನ್ನಿ, ಗುರು ಸ್ತೋತ್ರ ಮಂತ್ರಗಳನ್ನು ಓದ್ಕೊಳ್ಳಿ. ಗುರುವಿನ ಪ್ರೀತಿಗಾಗಿ ಕಡಲೆ, ಎಲೆ ಅಡಿಕೆ, ಮೂರು ರೂಪಾಯಿ ದಕ್ಷಿಣೆ ಗುರುವಾರ ಗುರುವಾರ ನವಗ್ರಹದಲ್ಲಿರ್ತಕ್ಕಂಥ ಗುರುಗಳಿಗೆ ಇಟ್ಬಿಟ್ಟು ಮತ್ತು ಪ್ರದಕ್ಷಿಣೆ ಮಾಡ್ತಾ ಬಂದರೆ ಗುರು ಭಗವಾನರಿಗೆ ತುಂಬ ಪ್ರೀತಿ ಸಿಕ್ಕಿ ನಿಮ್ಮ ಮೇಲೆ ಕರುಣೆ ತೋರಿಸ್ತಾರೆ. ಮತ್ತು ಕೆಲವು ನಾವು ನ್ಯೂಮರಾಲಜಿ ಪ್ರಕಾರ ಜ್ಯೋತಿಷವನ್ನು ತಿಳ್ಕೊಳ್ಳೋಣ. ನ್ಯೂಮರಾಲಜಿಯಲ್ಲಿ ಗ್ರಹಗಳೇನು, ನಾವು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಟೋಟಲ್ ಮಾಡಿದ್ರೆ ಬರ್ತಕ್ಕಂಥದ್ದು ಒಂದನೇ ಸಂಖ್ಯೆ. ಒಂದನೇ ಸಂಖ್ಯೆಗೆ ಅಧಿಪತಿ ಬಂದು ಸೂರ್ಯ ಭಗವಾನರು. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಜರ ಅಧೀನದಲ್ಲಿತ್ತು. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಟೋಟಲ್ ಒಂಬತ್ತನೇ ಸಂಖ್ಯೆ. ಒಂಬತ್ತು ಅಂದರೆ ಅಗ್ನಿ ಸಂಖ್ಯೆಯಾಗಿತ್ತು, ಕ್ಷತ್ರಿಯ ಸಂಖ್ಯೆ ಆಗಿತ್ತು. ಕುಜ ಬಂದು ಯುದ್ಧವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಪ್ರಪಂಚದಾದ್ಯಂತ ನಾವು ಯುದ್ಧಗಳನ್ನು ನೋಡಿದ್ದೀವಿ. ನಮ್ಮ ದೇಶದಲ್ಲೂ ಕೂಡ ಆ ಥರದ ಒಂದು ಸಂದರ್ಭ ಬಂದು ಹೋಯಿತು. ಸೊ ಈ ಕೆಲವು ಯುದ್ಧ ಯುದ್ಧಗಳು ನಿಂತು ಹೋಗಿದ್ವು, ಇನ್ನು ಕೆಲವು ಯುದ್ಧಗಳು ನಡೀತಾನೆ ಇದ್ದಾವೆ. ಓವರಾಗಿ ಕುಜನ ಪ್ರಭಾವದಿಂದ, ಅಗ್ನಿತತ್ವದ ಪ್ರಭಾವದಿಂದ ಪ್ರಪಂಚದಾದ್ಯಂತ ಸಾಕಷ್ಟು ಕಡೆ ಅಗ್ನಿ ಅನಾಹುತಗಳು ನಡೆದವು. ಅಮೇರಿಕದಲ್ಲಿ ಒಂದು ದೊಡ್ಡ ಫಾರೆಸ್ಟ್ ಸುಟ್ಟೋಯ್ತು. ಸಾಕಷ್ಟು ಅಗ್ನಿ ಅವಘಡಗಳು ನಡೆದಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದು. ಮತ್ತು ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡ್ತು. ಅದೇ ರೀತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೂರ್ಯ ಭಗವಾನ್ ಅಧಿಪತಿಯಾಗಿರೋದ್ರಿಂದ ಸೂರ್ಯ ಬಂದು ಅಗ್ನಿತತ್ವ. ಈ ವರ್ಷದಲ್ಲಿ ಕೂಡ ಅಗ್ನಿ ಅನಾಹುತಗಳು ನಡೀತವೆ. ಮತ್ತು ಸೂರ್ಯ ಭಗವಾನರು ಕ್ಷತ್ರಿಯ ಗ್ರಹ, ಪೊಲಿಟಿಕಲ್ ಪ್ಲಾನೆಟ್ ಆಗಿರೋದ್ರಿಂದ ಸಾಕಷ್ಟು ರಾಜಕೀಯದಲ್ಲಿ, ರಾಜಕೀಯ ವಲಯಗಳಲ್ಲಿ ಬದಲಾವಣೆಗಳು ನಡೆಯುತ್ತೆ, ಕ್ಷಿಪ್ರ ಕ್ರಾಂತಿಗಳು ನಡೆಯುತ್ತೆ, ಗುಂಪುಗಾರಿಕೆಗಳು ನಡೆಯುತ್ತೆ. ಅಧಿಕಾರ ಇರೋರು ಕಳ್ಕೊಳ್ತಾರೆ, ಅಧಿಕಾರಕ್ಕಾಗಿ ಪ್ರಯತ್ನ ಪಡ್ತಾ ಇರೋರು ಅಧಿಕಾರವನ್ನು ಪಡ್ಕೊಳ್ತಾರೆ. ಸರ್ಕಾರದ ನೌಕರಿಗೆ ಒಳ್ಳೆ ಜಯ ಇರತಕ್ಕಂಥ ವರ್ಷ. ಸರ್ಕಾರ ಸೇವೆ ಮಾಡ್ತಕ್ಕಂಥವ್ರು, ಪಬ್ಲಿಕ್ ಸರ್ವೀಸಲ್ಲಿ ಇರ್ತಕ್ಕಂಥವ್ರು, ಬ್ಯಾಕ್ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕೂಡ ಸೂರ್ಯ ಭಗವಾನರ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಈ ಒಂದನೇ ನಂಬರಲ್ಲಿ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಒಂದು ನಂಬರ್ ಆಗಿರೋದ್ರಿಂದ ಈ ಒಂದು ನಂಬರ್ ಯಾರ್ಯಾರಿಗೆ ಅನುಕೂಲವಾಗಿದೆ? ಯಾರು ಬರ್ತ್ ನಂಬರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಆಗಿದೆಯೋ ಅವ್ರಿಗಿದು ಎಕ್ಸಲೆಂಟ್ ಇಯರ್. ಲಾಸ್ಟ್ ಇಯರ್ ಕೂಡ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ಸ್ ಇತ್ತು ನಿಮಗೆ. ಈ ವರ್ಷಕ್ಕೆ ನೂರಕ್ಕೆ ನೂರು ಭಾಗ ರಿಸಲ್ಟ್ಸನ್ನು ನೀವು ಅನುಭವಿಸ್ತೀರಿ. ಸೊ ಈ ಒಂದನೇ ಸಂಖ್ಯೆಯವರು ಇನ್ನೂ ಹೆಚ್ಚಿನ ಫಲಗಳು ಪಡ್ಕೋಬೇಕಂದ್ರೆ ಏನು ಮಾಡಬೇಕಂದ್ರೆ ಆದಿತ್ಯ ಹೃದಯ ಓದಬೇಕು, ಸೂರ್ಯ ಭಗವಾನರನ್ನು ಆರಾಧನೆ ಮಾಡಬೇಕು, ಸೂರ್ಯವಂಶಿ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನನ್ನು ಆರಾಧನೆ ಮಾಡಬೇಕು. ನೆಕ್ಸ್ಟು ಎರಡನೇ ಸಂಖ್ಯೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಯಾವ ಥರ ಇದೆ ಅಂತ. ಎರಡು ಸಾವಿರದ ಇಪ್ಪತ್ತಾರು ಸೂರ್ಯನ ಅಧೀನದಲ್ಲಿರೋದ್ರಿಂದ ಚಂದ್ರ ಇಂಡಿಪೆಂಡೆಂಟ್ ಪ್ಲಾನೆಟ್ ಅಲ್ಲ, ಡಿಪೆಂಡಬಲ್ ನೇಚರ್ ಪ್ಲಾನೆಟ್. ಸೂರ್ಯನಿಂದ ತಾನು ಬೆಳಕು ತಗೊಂಡು ತಾನು ಬೆಳಗೋನಾಗಿರೋದ್ರಿಂದ ಈ ವರ್ಷ ಒಂದನೇ ವರ್ಷ ಆಗಿರೋದ್ರಿಂದ ಈ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಅದ್ಭುತ ಫಲಗಳಿದೆ ಸ್ನೇಹಿತರೆ. ಪ್ರಯತ್ನ ಮಾಡಿದರೆ ಎರಡು ಸಾವಿರದ ಇಪ್ಪತ್ತಾರು ವೆರಿ ಸಕ್ಸಸ್ಫುಲ್ ಇಯರ್ ಅಂತಲೇ ಹೇಳಬೇಕು. ಅಧಿಕಾರ, ಅಂತಸ್ತು, ಉದ್ಯೋಗ ಭಾಗ್ಯ ಇಂಥದ್ದೆಲ್ಲವೂ ಕೂಡ ಈ ಎರಡನೇ ಸಂಖ್ಯೆಯವರಿಗೆ ಸಿಗಲಿದೆ. ನೆಕ್ಸ್ಟು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಇವು ಗುರುಗಳ ಅನಿ ಅಧೀನದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು. ಒಂದನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆ ತುಂಬ ಫ್ರೆಂಡ್ಲಿ ನೇಚರ್ ಪ್ಲಾನೆಟ್ಸ್. ಗುರು ಮತ್ತು ಸೂರ್ಯ ಒಂದೇ ಗ್ರೂಪಲ್ಲಿರೋದ್ರಿಂದ ಅವರು ಸ್ನೇಹಿತ ಗ್ರಹಗಳಾಗಿರೋದ್ರಿಂದ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ಇದು ಅದ್ಭುತ ವರ್ಷ.
ಫೈನಾನ್ಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡೋರಿಗೆ, ಎಕ್ಸ್ಪೆಷಲಿ ಬ್ಯಾಂಕಿಂಗ್ ಉದ್ಯೋಗಕ್ಕಾಗಿ ಟ್ರೈ ಮಾಡ್ತಕ್ಕಂಥವ್ರಿಗೆ, ರಾಜಕೀಯದಲ್ಲಿರೋರಿಗೆ ಕೂಡ ಮತ್ತು ಮಂತ್ರಿ ಪದವಿಗಳನ್ನು ಪಡ್ಕೊಳ್ಳೋವರೆಗೂ ಕೂಡ ಈ ಸಂಖ್ಯೆಗಳಲ್ಲಿ ಹುಟ್ಟಿದರೆ ಅವ್ರಿಗೆ ತುಂಬ ಅನುಕೂಲಕರವಾಗಿದೆ. ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಸೂರ್ಯಾಷ್ಟಕವನ್ನು ಪ್ರತಿನಿತ್ಯ ಓದಬೇಕು. ಸೂರ್ಯಗ್ರಹದ ಅನುಗ್ರಹಣೆಗಾಗಿ ಸೂರ್ಯಾಷ್ಟಕವನ್ನು ಓದಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ನಾಲ್ಕನೇ ಸಂಖ್ಯೆ. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದನೇ ಸಂಖ್ಯೆನೇ ಶಾಡೋ ಈ ನಾಲ್ಕನೇ ಸಂಖ್ಯೆ ಆಗಿರೋದ್ರಿಂದ ನಾಲ್ಕನೇ ಸಂಖ್ಯೆಯವರಿಗೆ ಈ ವರ್ಷ ವಿಶೇಷವಾಗಿ ಅದೃಷ್ಟವಿದೆ. ಬೇರೆ ಸಂಖ್ಯೆಗಳ ಕಂಪೇರ್ ಮಾಡಿದರೆ ಈ ನಾಲ್ಕನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಕಾರ್ಯಗಳು, ಯಥೇಚ್ಛವಾದಂಥ ಫಲಗಳು, ಉದ್ಯೋಗ ಅವಕಾಶಗಳು ವಿಪುಲವಾಗಿರುತ್ತೆ. ರೈತರಿಗೂ ಕೂಡ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು ವರ್ಷ. ನೆಕ್ಸ್ಟು ಐದನೇ ನಂಬರ್ ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ನಂಬರ್ ನೋಡಿದ್ರೆ ಸೂರ್ಯ ಸಮರಾಶಿ ಸಮಗ್ರಹ ಆಗಿರೋದ್ರಿಂದ ಸೂರ್ಯನ ವರ್ಷದಲ್ಲಿ ಇವರಿಗೆ ಮಿಶ್ರ ಫಲಗಳಿರುತ್ತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್. ಪ್ಲಸ್ಸು ಈ ಐದನೇ ಸಂಖ್ಯೆಯಲ್ಲಿ ಮೊದಲಾರ್ಧದಲ್ಲಿ ಸ್ವಲ್ಪ ನಿಧಾನವಾಗಿದ್ದರೂ ಕೂಡ ದ್ವಿತೀಯಾರ್ಧದಲ್ಲಿ ಜೂನ್ ಆದಮೇಲೆ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿನಿತ್ಯ ಸೂರ್ಯೋಪಾಸನೆ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ. ವರ್ಷಕ್ಕೆ ಒಂದ್ಸರ್ತಿ ಆದ್ರೂ ಸೂರ್ಯ ಭಗವಾನರ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ಸೂರ್ಯ ಭಗವಾನರ ಆಲಯದಲ್ಲಿ ಗೋಧಿ, ಎಲೆ ಅಡಿಕೆ, ದಕ್ಷಿಣೆಯನ್ನು ನೀವು ದಾನ ಮಾಡ್ತಾ ಬಂದಿದ್ರೆ ಸೂರ್ಯ ಭಗವಾನರ ಅನುಗ್ರಹಣೆ ಸಿಕ್ಕತ್ತೆ. ನೆಕ್ಸ್ಟು ಆರನೇ ನಂಬರ್ ಆರು ಹದಿನೈದು ಇಪ್ಪತ್ನಾಲ್ಕು. ಒಂದನೇ ಸಂಖ್ಯೆಗೆ ಆರನೇ ಸಂಖ್ಯೆ ಅಷ್ಟೊಂದು ಮಿತ್ರ ಸಂಖ್ಯೆ ಏನಲ್ಲ. ಯಾಕಂದರೆ ಈ ಆರನೇ ಸಂಖ್ಯೆ, ಐದನೇ ಸಂಖ್ಯೆ, ಎಂಟನೇ ಸಂಖ್ಯೆ ಒಂದು ಗ್ರೂಪಲ್ಲಿರೋದ್ರಿಂದ ಇವರು ಸ್ವಲ್ಪ ಪರದಾಡಬೇಕಾಗತ್ತೆ, ಕೆಲಸ ಕಾರ್ಯಗಳಿಗಾಗಿ ಪರದಾಡಬೇಕಾಗತ್ತೆ. ಎಕ್ಸ್ಪೆಷಲಿ ಆ್ಯಕ್ಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವರು, ಇಂಟೀರಿಯರ್ ಡಿಸೈನಿಂಗು, ಮುಖ್ಯವಾಗಿ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಕಲೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಹೆಚ್ಚಿನ ಶ್ರಮೆ ಅನ್ನೋದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಾಣ್ತಾ ಇದೆ. ಇನ್ನು ಹೆಚ್ಚಿನ ಅದೃಷ್ಟವನ್ನು ಪಡೆದುಕೊಳ್ಳಲು ಪ್ರತಿ ದಿವಸ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಓದಿ. ಯಾಕಂದರೆ ಸೂರ್ಯರನ್ನು ಒರೆಸ್ಕೋಬೇಕಂದ್ರೆ ರಾಮದೇವರನ್ನ ಆರಾಧನೆ ಮಾಡಬೇಕು. ಸೂ ಸೂರ್ಯನ ಆರಾಧನೆ ಜೊತೆಗೆ ರಾಮನನ್ನು ಕೂಡ ನೀವು ಆರಾಧನೆ ಮಾಡಿ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ಬೋದು. Next seven number. Seven number ಈ ಎರಡನೇ ನಂಬರ್ ಥರನೇ ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೆಚ್ಚಿನ ಅನುಕೂಲಗಳಾಗ್ತಾ ಇದ್ದಾವೆ. ಆದರೆ ಈ ಏಳನೇ ಸಂಖ್ಯೆ ಏಳು ಬೀಳಿನ ಸಂಖ್ಯೆ ಆಗಿರೋದ್ರಿಂದ ಸ್ವಲ್ಪ ಕುಟುಂಬ, ಸಂತಾನ ಇಂಥ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಜಾಗ್ರತೆ ವಹಿಸಿದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೂರ್ಯರ ಅನುಗ್ರಹಣೆ ನಿಮ್ಮ ಮೇಲೆ ಪೂರ್ಣವಾಗಿದೆ. ಚಂದ್ರನ ಥರನೇ ನಿಮ್ಮ ಕೇತು ಗ್ರಹ ಏಳು ಹದಿನಾರು ಇಪ್ಪತ್ತೈದನೇ ಸಂಖ್ಯೆಯಲ್ಲಿ ಕೂಡ ಶುಭ ಕಾರ್ಯಗಳು, ಜಾಬ್ ರಿಲೇಟೆಡ್ಡು ಇತ್ಯಾದಿಯಾಗಿ ಒಳ್ಳೆಯ ಅವಕಾಶಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಮುಂಚೂಣಿಯಲ್ಲಿದ್ದೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿ ದಿವಸ ಸೂರ್ಯೋಪಾಸನೆ ಮಾಡಿ, ಸೂರ್ಯದೇವರಿಗೆ ಅರ್ಘ್ಯ ಕೊಡುವಾಗ ಸ್ವಲ್ಪ ಬೆಲ್ಲ ಹಾಕಿ ಅರ್ಘ್ಯವನ್ನು ಕೊಡ್ತಾ ಬಂದಿದ್ರೆ ಸೂರ್ಯದೇವರ ಅನುಗ್ರಹಣೆ ಸಿಕ್ಕಿ ನೀವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೆಕ್ಸ್ಟು ಎಂಟನೇ ನಂಬರ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಎಂಟನೇ ನಂಬರ್ ಸ್ವಲ್ಪ ಪರದಾಡಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೂಡ ಸೂರ್ಯರ ಪ್ರಭಾವದಿಂದ ಸೂರ್ಯ ಮತ್ತು ಎಂಟು ಒಂದು ಮತ್ತು ಎಂಟನೇ ನಂಬರ್ ಆಪೋಸಿಟ್ ನಂಬರ್ಸ್ ಆಗಿರೋದ್ರಿಂದ ನೀವು ಇಲ್ಲಿ ಮಾಡಬೇಕಾಗಿರೋದು ಹಾರ್ಡ್ ವರ್ಕ್. ಯಾವುದನ್ನು ಕೂಡ ಪೋಸ್ಟ್ಪೋನ್ಮೆಂಟ್ ಮಾಡ್ಕೊಳ್ದಿರ ಟೈಮ್ಗೆ ಆ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಇದ್ದರೆ ಕೂಡ ಡೆಫಿನೆಟ್ ಆಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಯ ಸಿಕ್ಕತ್ತೆ. ಕಾಶಿಯಸ್ ಆಗಿರಿ, ಪರ್ಚೇಸಿಂಗು ಸೆಲ್ಲಿಂಗಲ್ಲಿ ವಿಚಾರದಲ್ಲಿ ಕಾಶಿಯಸ್ ಆಗಿದ್ದರೆ ಈ ಎಂಟನೇ ಸಂಖ್ಯೆಯವ್ರಿಗೆ ಒಳ್ಳೆಯದು. ಉಳಿದಂಗೆ ಒಂಬತ್ತನೇ ಸಂಖ್ಯೆಯವರು ಲಾಸ್ಟ್ ಇಯರ್ ಕೂಡ ಒಳ್ಳೆ ರಾಜಯೋಗಗಳನ್ನು ಅನುಭವಿಸಿದ್ರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಎಗೈನ್ ಮತ್ತೆ ಈ ಈ ವರ್ಷ ಕೂಡ ಅಗ್ನಿತತ್ವದ ವರ್ಷ, ಸೂರ್ಯನ ನಂಬರಲ್ಲಿರೋದ್ರಿಂದ ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ನಿರಾಯಾಸವಾಗಿ ಸುನಾಯಾಸವಾಗಿ ಜಯಗಳನ್ನು ಪಡ್ಕೊಳ್ತೀರಿ. ನಿಮ್ಮ ಅಭಿಮಾನಿ ದೇವತೆ ಕುಜರ ಜೊತೆಗೆ ಸೂರ್ಯೋಪಾಸನೆಯನ್ನು ಮಾಡ್ತಾ ಬನ್ನಿ. ಸೂರ್ಯರಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಬಂದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಂಡಿದ್ರೆ ನಿಮಗೆ ತುಂಬ ಚೆನ್ನಾಗಿದೆ. ಸೊ ಏನಂದರೆ ಈಗ ನಮ್ಮ ನಾಡಿನಲ್ಲಿ ಭಕ್ತಿ ವಿಶೇಷವಾಗಿ ಬೆಳೀತಾ ಇದೆ. ಇದೊಂದು ಒಳ್ಳೆಯ ವಿಚಾರ. ಯಾಕಂದರೆ ಭಗವಂತನನ್ನು ಒಲಿಸ್ಕೋಬೇಕಂದ್ರೆ ಭಕ್ತಿ ಬೇಕು. ನೀವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಕೂಡ ದೇವಸ್ಥಾನಗಳು ಕ್ಯೂ ಇರ್ತವೆ, ದೇವಸ್ಥಾನಕ್ಕೆ ಹೋಗುವ ಎಲ್ಲ ಬಸ್ಸುಗಳು ರಶ್ ಇರ್ತವೆ. ಅಂದರೆ ಜನರಲ್ಲಿ ಭಯ ಭಕ್ತಿ ಜಾಸ್ತಿ ಆಗಿದೆ. ಒಂದು ವೇಳೆ ನಾವು ಬೇಗ ದರ್ಶನ ಮಾಡ್ಕೋಬೇಕಂದ್ರೆ ನಾವು ಟಿಕೆಟ್ ತಗೊಂಡೇ ಹೋಗಿದ್ರು ಕೂಡ ಡಿಲೇ ಆಗ್ತಕ್ಕಂಥ ಸಂದರ್ಭ ನಡೀತಾ ಇದೆ. ಅಂದರೆ ಜನರಲ್ಲಿ ಅಷ್ಟೊಂದು ಭಕ್ತಿ ಇದೆ. ಆದರೆ ಭಕ್ತಿ ಜೊತೆಗೆ ನೀವು ಧರ್ಮವನ್ನು ಮಿಕ್ಸ್ ಮಾಡಿದ್ರೇನೆ ಭಕ್ತಿ ಫಲ ಫಲ ಕೊಡುತ್ತೆ. ಎಲ್ಲರಿಗೂ ಭಕ್ತಿ ಇದೆ, ಆದರೆ ಧರ್ಮ ಮಾರ್ಗವನ್ನು ಕೂಡ ನಾವು ಅನುಸರಿಸಬೇಕು. ಭಕ್ತಿ, ಭಯ ಇದರ ಜೊತೆಗೆ ನಾವು ಧರ್ಮವನ್ನು ಅಳವಡಿಸ್ಕೊಂಡು ದಯೆ, ಧರ್ಮ ಇಂಥದನ್ನು ನಾವು ಸೇರಿಸ್ಕೊಂಡಿದ್ರೆ ನಿಮ್ಮ ಭಕ್ತಿಗೆ ಒಂದು ಬೆಲೆ ಬಂದು ಭಗವಂತನ ಆಶಿ ಆಶೀರ್ವಾದ ನಿಮಗೆ ನೂರಕ್ಕೆ ನೂರು ಭಾಗ ಸಿಕ್ಕಿ ನೀವು ತುಂಬ ಸಂತೋಷವಾಗಿರ್ತಿ ಇರ್ತೀರಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಶ್ರೀಕೃಷ್ಣ ಭಗವಾನರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಿಮ್ಮನ್ನು ಕಾಪಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.